ಯಾಕೆ ನಿಮ್ಮವ್ರು ಕೇಸ್ ರಿಜಿಸ್ಟರ್ ಮಾಡಲ್ಲ? ಕೇಸ್ ಕೊಟ್ಟರೆ
ಪಾಂಡ್ ಪಾಂಡುರಂಗ
ಇಲ್ಲ, ಮಾಡ್ತಾರೆ ಸರ್, ಯಾರು ಕೊಟ್ಟರು ಅಟೆಂಡ್ ಮಾಡ್ತೀವಿ.
ಅವ್ನು ಹೇಳ್ತಾನೆ, ಏ ಹೋಗ ಅಂತ ಬಡಿ ಬರ್ತಾ ಇರ್ತಾನೆ.
ಪಾಂಡುರಂಗ
ನೀವು ನೀವು ಎಷ್ಟು ದಿವಸ ಆಯ್ತು ಇಲ್ಲಿ ಬಂದು?
ಇಲ್ಲ ಸರ್, ಯಾವುದು ಇಲ್ಲ, ಅಟೆಂಡ್ ಮಾಡಲಿಲ್ಲ ಸರ್. ಬಂದು
ಅಲ್ಲಪ್ಪ, ಈಗ ನಾನು ಇಲ್ಲಿ
ಒಂದು ಅಟೆಂಡೆನ್ಸ್ ಲಿಸ್ಟ್ ಕೊಡಿ.
ಸರ್ ಅಟೆಂಡೆನ್ಸ್ ನಮ್ಮಲ್ಲಿ ಅಟೆಂಡೆನ್ಸ್ ಎಸ್ ಎಚ್ ಮಾಡ್ತೀವಿ ಸರ್, ಡೈಲಿ ಎಂಟ್ರಿ ಮಾಡ್ತೀವಿ ಸರ್.
ಲೋಕಾಯುಕ್ತರ ಜೊತೆಗಿದ್ದೀನಿ, ಇಲ್ಲಿ ಇಲ್ಲಿದ್ದೀನಿ, ಶ್ರೀನಿವಾಸಪುರದಾಗಿದ್ದೀನಿ.
ಹಾಂ,
ಪ್ಲಸ್ ಬುಕ್ಕಲ್ಲಿ
ಸಾಹೇಬರು ಡಿ ಎಸ್ ಓ ಕೇಳ್ತಾರೆ, ಇಲ್ಲಾಂದ್ರೆ ಅವ್ರು ಕೋಆಪ್ರೇಟ್ ಮಾಡ್ತಾರೆ
ಅರ್ಥ ಮಾಡಿ.
ಎಸ್ ಎಚ್ ತೊಗೊಂಡ್ರೆ
ಅಂತ ಅವ್ರ ನೆಗ್ಲಿಜೆನ್ಸಿ ಬರುತ್ತೆ ನೋಡ್ರಿ ಅಂತ ಹೇಳಿದ್ರು ಬಿಡ್ರಿ ಅವ್ರಿಗೆ.
ಇಲ್ಲೇ ನಿಂತ್ಕೊ ನೀನು.
ಯಾಕೆ ನೀವು ಕೇಸ್ ರಿಜಿಸ್ಟರ್ ಮಾಡಲ್ಲ?
ಇಲ್ಲ, ನೀವು ಹೋಗಿ ಬನ್ರಿ.
ಯಾವ ಸರ್?
ಉಪಲೋಕಾಯುಕ್ತರು ತಿರುಗಿ ಕೇಳ್ತಾರೆ,
ನೀವು ಬಂದೇ
ನಾವು
ನಮಗೆ ರಿಪ್ಲೈ ಕೇಳ್ತಾರೆ, ಹೋಗಿದ್ದಾರೆ ಇಲ್ವಾ ಅಂತ ಕೇಳ್ತಾರೆ.
ನೀವು ಕೊಟ್ಟಿದ್ದೀರಾ?
ಸರ್, ಎ ಸಿ ಕೋರ್ಟಲ್ಲಿ, ಡಿ ಸಿ ಕೋರ್ಟಲ್ಲಿ, ಸಿ ಅಲ್ಲ, ಎಲ್ಲ ಕೋರ್ಟಲ್ಲೂ ಆಗಿದೆ ಸರ್.
ಆಯ್ತು, ಈಗ ಯಾರು? ಹಾಂ ಹಾಂ
ಎಣ್ಣ ಕಿಳಿ ಕಿವಿ ಕೇಳಿಸೋದಿಲ್ಲ. ಇವಾಗ ಹುಣಸೆ ಮರ ಉದುರ್ಸೋಕೆ ಹೋದ್ರೆ ಅವ್ರು ಸುಮ್ಮ ಸುಮ್ಮನೆ ಬಂದು ಕಂಪ್ಲೇಂಟ್ ಕೊಡ್ತಾರೆ.
ಹಾಂ
ಅವ್ರು ಇಪ್ಪತ್ತು ಜನ ಇದ್ದಾರೆ ಸರ್ ಆಪೋಸಿಟ್ ಅವರು. ಸುಮ್ಮ ಸುಮ್ಮನೆ ಬಂದು ಅಪೀಲ್ ಹೋಗ್ತಾರೆ, ಸುಮ್ಮ ಸುಮ್ಮನೆ ತೊಂದರೆ ಮಾಡ್ತಾರೆ.
ಹ್ಞೂ ಹೌದು, ಕಾನೂನಲ್ಲಿ ಏನು ಬೇಕೋ ಮಾಡ್ಕೊಳ್ಳಿ.
ಡಾಕ್ಯುಮೆಂಟ್ ಎಲ್ಲ ಇವ್ರ ಹೆಸರಲ್ಲಿ ಇದೆ ಸರ್.
ಆಯ್ತು, ಕಾನೂನಲ್ಲಿ ನೋಡಿದ್ರೆ ನೀವು ಕೋರ್ಟ್ಗೆ ಹೋಗ್ಬೇಕು ನೀವು.
ಎಲ್ಲ ಕೋರ್ಟಲ್ಲಿ ಆಗಿದೆ ಸರ್.
ಎಲ್ಲ ಕೋರ್ಟಲ್ಲ ಸರ್.
ಯಾಕೆ ನೀವು ಕೋರ್ಟಲ್ಲಿ ನೀವು ಬರ್ತಾರೆ?
ಸರ್, ಈಗ ನಿನ್ನೆ ನಿನ್ನೆ
ಕೋರ್ಟಲ್ಲಿ ಆದರೆ ಪ್ರೊಟೆಕ್ಷನ್ ಕೊಡಿ.
ಇವಾಗ ಹುಣಸೆ ಮರ ಉದುರ್ಸೋಕೆ ಹೋದ್ರೆ ಅವ್ರು ಬಂದು ಇಲ್ಲಿ ಕಂಪ್ಲೇಂಟ್ ಕೊಡ್ತಾರೆ.
ಭೇಟಿ ಆಗಿಲ್ಲ ಸರ್, ನಿಧಾನ.
ಇರಪ್ಪ, ಸಾಹೇಬ್ರು ಹೇಳ್ತಾರೆ, ಗೊತ್ತಾಯ್ತು, ನೀನು ಹೇಳಿದ್ದು.
ಏಯ್, ಹುಣಸೆ ಮರ ಉದುರು ಯಾವಾಗಲೂ ಹೋಯ್ತು, ಮತ್ತೆ ಚಿಗುರು ಬರ್ತಾ ಇದೆ ಇವಾಗ.
ಇನ್ನೂ ಉದುರಿಸಿಲ್ಲ, ಹಂಗೆ ಇದೆ ಸರ್ ಕಾಯಿ.
ಕೋರ್ಟಲ್ಲಿ ಆರ್ಡ್ರ್ ಇದೆಯಾ ನಿಮ್ಮ ಪರ?
ಹ್ಞೂ ಸರ್, ಹ್ಞೂ sir. D C court, A C court ಎಲ್ಲ ಇದೆ ಸರ್, ಅದರಲ್ಲೇ ಇದೆ.
ಎಲ್ಲಿದೆ order? ಎ ಸಿಗೆ ಪವರ್ ಇದೆ ಹುಣಸೆ ಮರ ಇದು ಮಾಡೋಕ್ಕೆ?
ಅಲ್ಲ, ಅವ್ರು ಎ ಸಿ ಕೋರ್ಟಲ್ಲಿ ಹಾಕಿದ್ರು ಸರ್.
ಸಿವಿಲ್ ಕೋರ್ಟ್ ಆರ್ಡ್ರ್ ಇದೆಯಾ?
ಆ ಎ ಸಿ ಕೋರ್ಟಲ್ಲಿ ನಮಗೆ ಆರ್ಡರ್ ಆಗಿಲ್ಲ,
ಸಿವಿಲ್ ಕೋರ್ಟಲ್ಲಿ
ನೀನು ಅವ್ರಿಗಾದ್ ನಿನ್ಗಾದ್ರೂ ಅಂತ ಹೇಳೋಕ್ಕಾಗಲ್ಲ.
ಸಿವಿಲ್ ಕೋರ್ಟಲ್ಲೂ ಆರ್ಡರ್ ಆಗಿದೆ ಸರ್.
ಏನಾಗಿದೆ?
ಅದರಲ್ಲೇ ಇದೆ ಸರ್.
ಎಲ್ಲಿದೆ? ಇಲ್ಲೆಲ್ಲೂ ಇಲ್ಲ
ಡೇಟ್ ಅದರಲ್ಲಿ, ಡೇಟ್ ಅದರಲ್ಲಿ.
ಏ, ನೀವು ಹಾಕಿರೋ ಅರ್ಜಿ ಇದೆ ಕಣ, ಆರ್ಡ್ರ್ ಇಲ್ಲ.
ಸರ್. ನೀವು ಕಂಪ್ಲೇಂಟ್ ಕೊಟ್ಟರೆ take the complaint, go the spot.
Yes sir.
Civil dispute ಇದ್ದರೆ ಸಿವಿಲ್ ಡಿಸ್ಪ್ಯೂಟ್ ಅಂತ ಕೊಡಿ.
ಇದೆ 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 ಸಾಹೇಬ್ರು ಕೊಡ್ಬೇಡ ಇರ.
ಎಂಡೋರ್ಸ್ಮೆಂಟ್ ಹಂಗೆ ಕೊಡ್ತೀವಿ ಸಿಗ್ತೀವಿ ಸರ್. ಬಟ್ ಈ ಅಪ್ಪ ನೀವು ಬಂದು ಭೇಟಿಯಾಗಿಲ್ಲ ಸರ್. ಅಲ್ಲಿ ಸಿಕ್ಕಿದ್ದೇನಪ್ಪ ನೀನು? ಹಾಂ,
ಕೇಳಿಸಲ್ಲ ಅವ್ರಿಗೆ.
ಕೇಳಿಸಲ್ಲ
ಕಿವಿ ಕಿವಿ ಕೇಳಿ, ಕಿವಿ ಕೇಳಿಸಲ್ಲ.
ನೀವು ಕೋರ್ಟಲ್ಲಿ ಆರ್ಡ್ರ್ ಮಾಡಿಸ್ಕೊತೀರಾ, ಅಲ್ಲಿ ನಿಮ್ಮ ಲಾಯರ್ಗೆ ಹೇಳಿ ಒಂದು ಅಪ್ಲಿಕೇಶನ್ ಹಾಕಬೇಕು, ಸ್ವಾಮಿ ನಮಗೆ ಪೊಲೀಸ್ ಪ್ರೊಟೆಕ್ಷನ್ ಕೊಡಿ ಅಂತ.
ಹ್ಞೂ
ಕೇಳಲ್ಲ ನೀವು. ಅಲ್ಲಿ ಬರೀ ಅವ್ರು ಏನು ಮಾಡಿದಾರೆ ಇಲ್ಲಿ ಡಿಪೆಂಡೆಂಟ್ಸ್ ಇಷ್ಟು ಜನ ಇಪ್ಪ
ಸರ್, ಇಂಜೆಕ್ಷನ್ ಸೂಟ್ ಆಗಿದೆ ಸರ್.
ಏಯ್ ಇರಪ್ಪ.
ಕೇಳ, ನಿಮ್ಗೆ ಅರ್ಥ ಆಗಲ್ಲ, ಸುಮ್ಮನೆ ಅರ್ಥ ಆಗಲ್ಲ ನಿಮಗೆ.
ಸ್ವಲ್ಪ ಸಮಾಧಾನ ಕೇಳಿ ಏನಂತ ಸರ್.
ಏನೋ ಇಂಜೆಕ್ಷನ್ ತಕ್ಷಣ ಅನ್ಕೊಂಡ್ಬಿಡ್ತೀರ. ಇಲ್ಲಿ ಏನಿದೆ ಇಂಜೆಕ್ಷನ್ ಅಂದರೆ ಡಿಪೆಂಡೆಂಟ್ಸು ರೆಸ್ಟೇರ್ ಮಾಡಿದ್ದಾರೆ ಅವರು. ಯಾರು ಅವರು ಎಂಬತ್ತು ಇದು ಮ್ಯಾಂಗೋ ಇಪ್ಪತ್ತು ಟ್ಯಾಮ್ರಿಂಡ್ ನೂರೈವತ್ತು ಪವರ್ ಟ್ರೀ ಕಟ್ ಮಾಡಬಾರ್ದು ಟಿಲ್ ಡೇಟ್ ಆಫ್ ಹಿಯರಿಂಗ್ ಅಂತ ಹೇಳಿದ್ದಾರೆ.
ಮ್ಯಾಂಗೋ ಇಪ್ಪತ್ತು ಟ್ಯಾಮ್ರಿಂಡ್
ಅವ್ರು ಕಟ್ ಮಾಡೋಕ್ಕೋದ್ರೆ ಇಲ್ಲಿ ಆರ್ಡರ್ ಆಗಿದೆ. ಅವ್ರು ಕಟ್ ಮಾಡೋಕ್ಕೋದ್ರೆ ಇದೇ ಕೋರ್ಟಲ್ಲಿ ಹೋಗಿ ನಿಮ್ಮ ಲಾಯರ್ಗೆ ಹೇಳಿ ಕಂಟೆಂಪ್ಟ್ ಹಾಕ್ಬೇಕು, ಅವ್ರ ಮೇಲೆ ಜೈಲಿಗೆ ಕಳಿಸ್ತಾರೆ. ಆರ್ ತರ್ಟಿ ಟೂ ಎ ಹಾಕಿ. ಅಕಸ್ಮಾತು ಅದು ಲೇಟ್ ಆಗುತ್ತೆ ಅಂದರೆ, ಸ್ವಾಮಿ ಇದು ಆರ್ಡರ್ ಮಾಡಿದ್ರ ನಮ್ಮ ಲೋಕಾಯುಕ್ತ ಇವರು ಲೋಕಲ್ ಪೊಲೀಸ್ ಕಂಪ್ಲೇಂಟ್ ಡೈರೆಕ್ಷನ್ ಕೊಡಿ, ಪೊಲೀಸ್ ಪ್ರೊಟೆಕ್ಷನ್ ಕೊಡಿ ಅಂತ ಒಂದು ಅಪ್ಲಿಕೇಶನ್ ಹಾಕಿದ್ರೆ ಆರ್ಡರ್ ಮಾಡ್ತಾರೆ. ಅದು ಮಾಡಲ್ಲ. ನೀವು ಇಂಜೆಕ್ಷನ್ ಬರ್ತೀರಾ?
ತಹಸೀಲ್ದಾರೇ ಮಾಡ್ಕೊಡ್ಬೇಕಾ ಸರ್?
ಆಯ್ತು, ನೀವು ಅರ್ಥ ಆಗಲ್ಲ. ನೀನು
ಸರ್,
ಅವನಿಗೆ ಕೆಲಸ ಇಲ್ಲ ತಹಶೀಲ್ದಾರ್ಗೆ.
ಕೋರ್ಟ್ ಆರ್ಡ್ರು ತಹಸೀಲ್ದಾರ್ ಮಾಡ್ಕೊಡ್ತಾನೆ, ನಿನ್ಗೇನು ಗೊತ್ತಿಲ್ಲ. ಕೋರ್ಟಲ್ಲಿ ಇಂಜೆಕ್ಷನ್ ಆರ್ಡರ್ ಆದಮೇಲೆ ವೈಲೇಟ್ ಮಾಡಿದ್ರೆ ಅಲ್ಲೇ ಒಂದು ಕಂಟೆಂಪ್ಟ್ ಅಪ್ಲಿಕೇಶನ್ ಹಾಕಬೇಕು ನಿಮ್ಮ ಲಾಯರ್ಗೆ ಹೇಳಿ. ಆ ಕಂಟೆಂಪ್ಟ್ ಅಪ್ಲಿಕೇಶನ್ ಲೇಟ್ ಆಗುತ್ತೆ ಅಂದರೆ ಅವ್ನು ಜೈಲು ಕಳ್ಸೋ ಮೂರು ವರ್ಷ ಮೂರು ತಿಂಗಳು ಅದಾಗುತ್ತೆ ಅಂದರೆ ಜಡ್ಜ್ಗೆ ಹೇಳಿ, ಸ್ವಾಮಿ ಒಂದು ಅರ್ಜಿ ಹಾಕಿ, ಹೆಂಗೋ ನೀವು ಆರ್ಡರ್ ಕೊಟ್ಟಿದ್ದೀರಿ ಸ್ವಾಮಿ, ನೀವು ಮಾಡ್ರಿ, ಅವ್ರು ಇದು ಮಾಡ್ತಾರೆ, ಲೋಕಲ್ ಪೊಲೀಸ್ಗೆ ಡೈರೆಕ್ಷನ್ ಕೊಡಿ, ರಕ್ಷಣೆ ಕೊಡಿ ನಮಗೆ ಅಂತ ಅವ್ರು ಬಂದು ಸ್ಟಾಪ್ ಮಾಡ್ತಾರೆ. ಇವಾಗ ಇಲ್ಲಿ ಬಂದು ಹೇಳಿದ್ರೆ ಅವರು ನಾವು ಇಂಜೆಕ್ಷನ್ ಕೋರ್ಟ್ ಮಾಡಿ ಏನು ಮಾಡೋಕ್ಕಾಗಲ್ಲ ಅಂತ, ಪೊಲೀಸ್ ಕಂಪ್ಲೇಂಟ್ ತೊಗೊಂಡಿಲ್ಲ ಕಂಪ್ಲೇಂಟ್ ತೊಗೊಂಡಿಲ್ಲ ಅಂತ. ನೀವು ತೊಗೋಬೇಕು, ಒಂದು ಎಂಡಾರ್ಸ್ಮೆಂಟ್ ಕೊಡಬೇಕು, ಇದು ಇನ್ನು ಈ ಥರ ಆರ್ಡರ್ ಆಗಿದೆ, ಕೋರ್ಟಿಂದ ಡೈರೆಕ್ಷನ್ ತೊಗೊಂಬರಪ್ಪ ಕೊಡ್ತೀವಿ ಅಂತ.
ಎಸ್ ಸರ್, ನಾವು
ನಿಮ್ಮವ್ರು ರೆಸ್ಪಾಂಡೇ ಕೊಡಲ್ಲ ರೀ. Should respond the people.
Attend ಮಾಡ್ತೀವಿ sir.
See, police meant for the public.
protection ಕೊಡಲಿ ಮರೆ.
ಹೌದು ಸರ್.
ಅಲ್ಲ,
ನೀವು ನಾನೇ ಬಂದರೆ ಕೇರ್ ಮಾಡಲ್ಲ, ನೀವು ನಿಮ್ಮ ಇಷ್ಟ ಬಂದಾಗ ಇರ್ತೀರಿ.
ಇಲ್ಲ ಸರ್, ಮಾಡ್ತೀವಿ.
ಅವನು ಅವ್ನು ಕಿತ್ತವ್ರು ಪೊಲೀಸ್ ಹಾಕೊಳ್ಳಿ. You don't know the protocol, ನಿಮ್ಗೆ ಐಡಿಯಾ ಇಲ್ಲ. ಅಲ್ಲಿ ಎಷ್ಟು ದಿವಸ ಆಯ್ತು ನೀವು ಇನ್ಸ್ಪೆಕ್ಟರ್ ಆಗಿ?
ಸರ್ ಆಯ್ತು ಸರ್, ಒಂದು ನೈನ್ ಇಯರ್ಸ್ ಸರ್.
What ಪಾ ಬೇಸಿಕ್ ಪ್ರೋಟೋಕಾಲ್ ಗೊತ್ತಿಲ್ಲ ನಿಮಗೆ. ಒಬ್ಬ ನೀವು ಉಪಲೋಕಾಯುಕ್ತ ಗೌರವ ಕೊಡೋದಿಲ್ಲ.
ಇಲ್ಲ.
ಈ ಡೋಂಟ್ ಅವರು ಪಾಪ ಬಡವರು, ಅವ್ರಿಗೆ ಕೊಡ್ತೀರಿ?
ಇಂಟೀರಿಯರ್ ಮಾಡ್ರಿ ಇದೆಯಲ್ಲ, ಕೊಡ್ರಿ ಪ್ರೊಟೆಕ್ಷನ್ ಆರ್ಡರ್ ಕೊಡ್ರಿ,
ಇದೆ ಸರ್.
ಇಂಟ್ರಿ ಮಾಡಿದ್ರೆ ಹೋಗಿ ಕೋರ್ಟಲ್ಲಿ ಆರ್ಡ್ರಿದೆ ವೆಕೆಟ್ ಮಾಡ್ಕೊಂಬರ್ರಿ ಅಂತ ರೋಪ್ ಹಾಕಿ
ಪ್ರೊಟೆಕ್ಷನ್ ಕೊಡ್ರಿ.
ಸರಿ
ಅವ್ರು ಹಾವು ಅಂತೇಳಿ ಅವ್ರು ಇಂಜೆಕ್ಷನ್ ತಗೋತಾರೆ. ಏಯ್ ನಿಮ್ಮ ಲಾಯರ್ಗೆ ಹೇಳಿ, ಯಾರು ನಿಮ್ಮ ಲಾಯರು ಹೋಗಿ ಅವ್ನು ಕಂಟೆಂಪ್ಟ್ ಅಪ್ಲಿಕೇಶನ್ ಹಾಕ್ತಾರೆ.
ಒಂದು ನಿಮಿಷ, ನಾನು ಸಿ ಆ್ಯಕ್ಟಲ್ಲಿ
ಈ ಲೋಕಲಲ್ಲಿ ಎಲ್ಲಿ ನೋಡಿದ್ರು ಗ್ಯಾಮ್ಲಿಂಗು, ಇಸ್ಪೆಟ್ಟು, ಆಮೇಲೆ ಇದೇನದು ಅಂದರ್ ಬಾಯ.
ಗ್ಯಾಮ್ಲಿಂಗು
ಎಷ್ಟು ಇದು ಕೇಸ್ ರಿಜಿಸ್ಟರ್ ಮಾಡಿದ್ರಿ
ಸರ್, ನಾವು ಈ ಲಾಸ್ಟ್ ಇಯರ್ ಒಂದು ಮೂವತ್ತು ಕೇಸ್, ಇಪ್ಪತ್ತೊಂಬತ್ತು ಕೇಸ್ ಮಾಡಿದ್ವಿ ಸರ್.
ಈ ವರ್ಷ?
ಸರ್, ಈ ವರ್ಷ ಹದಿನೈದು ಆಗಿದೆ ಸರ್.
ಹಾಂ,
ಆಮೇಲೆ ಕ್ರಿಕೆಟ್ ಬೆಟ್ಟಿಂಗ್ ಒಂದು ಎರಡು ಮಾಡಿದ್ವಿ ಸರ್.
ಕ್ರಿಕೆಟ್ ಬೆಟ್ಟಿಂಗ್ ಎಲ್ಲ ನಡೀತಾ ಇದೆ ಬಿಡಿ.
ಹಾಂ ಹಾಂ ಕೋಳಿ ಪಂದ್ಯನ ಎಲ್ಲ ಮಾಡಿದ್ದೇವೆ, ಎಲ್ಲ ರೇಡ್ ಮಾಡಿದ್ದೇವೆ ಸರ್.
ಅಲ್ಲ ರೀ, ನೀವು ಸ್ಟ್ರಿಕ್ಟಾಗಿ ಎನ್ಫೋರ್ಸ್ ಮಾಡ್ಬೇಕು ರೀ.
ಹಾಂ ಸರ್.
ಆಮೇಲೆ ನೀವೇನು ಮಾಡ್ತೀರೋ ಜನಗಳ ಪ್ರೀತಿಯಿಂದ ಗೌರವದಿಂದ ಮಾತಾಡಿರಿ, ಅವ್ರ ದನಗಳ ಥರ ಮಾತಾಡಬೇಡಿ.
ಇಲ್ಲ ಸರ್.
ನಾನು ಜಡ್ಜ್ಮೆಂಟ್ ಬರ್ದಿದ್ದೀನಿ, ಮಾರಪ್ಪ ಕೇಸ್ ಅಂತ ಓದಿ, ಪೊಲೀಸ್ ಹೆಂಗೆ ಬದುಕಬೇಕು ಅಂತ, ಅದ್ರ ಪ್ರಕಾರ ನೋಡ್ಕೋಬೇಕು ನೀವು. ನೀವು ಈ ಇಲ್ಲಿ ಸ್ಟಾರು ಇಲ್ಲಿ ಸ್ಟಾರ್ ಬಂದ ತಕ್ಷಣ ಅದು ಥರ it is meant for the public service, not public rights.
ಇಲ್ಲ ಸರ್. ಇಲ್ಲ ಇಲ್ಲ ಸರ್, ಇಲ್ಲ, ನಮ್ಮದು public.
ತಿಳ್ಕೊಬೇಕು, ಅರ್ಥ ಬೇಸಿಕ್ಕು.
ನೋಡ್ರಿ, ಗ್ಯಾಮ್ಲಿಂಗ್ ಜಾಸ್ತಿ ಇದೆ ಅಂತಲ್ಲ, ಸ್ಟ್ರೀಟ್ ಗ್ಯಾಮ್ಲಿಂಗ್
ಗ್ಯಾಮ್ಲಿಂಗ್ ಜಾಸ್ತಿ ಇದೆ ತಾಲೂಕಲ್ಲಿ, ಎಲ್ಲ ಕಡೆ ಗ್ಯಾಮ್ಲಿಂಗ್ ಗ್ಯಾಮ್ಲಿಂಗ್
ಎಸ್.
ಎಲ್ಲ ತೋಟ ತೋಟದಲ್ಲೇ ಆಡ್ತಾರೆ ಅಂತ
ಗ್ಯಾಮ್ಲಿಂಗ್. ಊರೂರು ಊರೂರಲ್ಲಿ ಸಾಯಂಕಾಲ ಆರು ಗಂಟೆಗೆ ಶುರು ಆಗುತ್ತೆ. ನುಗ್ಗಬೇಕ್ರಿ, ಮತ್ತೆ ನುಗ್ಗಬೇಕು ನಿಮ್ಮವರು.
ಇಲ್ಲ, ಮಾಡ್ತೀವಿ ಸರ್ ಕೇಸ್ ಮಾಡ್ತೀವಿ. ಎಸ್ ಸರ್.
ಪೊಲೀಸ್ ಇಲ್ವಾ? ಇವ್ರು ಹೋಗ್ತಾರೆ, ಅಥವಾ ದುಡ್ಡು ಇಸ್ಕೊಂಡು ಬಂದ್ಬಿಡ್ತಾರೆ, ನಾಲ್ಕು ಕಾಸು ಇಸ್ಕೊಂಡು.
ಇಲ್ಲ, ಮಾಡ್ತೀವಿ ಇಲ್ಲ, ನಾವೇ ಹೋಗ್ತೀವಿ ಸರ್ ಈಗ.
ನೋಡೋಣ, ಈಗ ಒಂದು ವಾರದಲ್ಲಿ ಏನು ಮಾಡ್ತೀರ
ಎಸ್ ಸರ್.
ಏ ಯಾರು
ಇಪ್ಪತ್ತೊಂಬತ್ತು ಪೆಂಡಿಂಗ್ ಇದೆ. ಇವೆಲ್ಲ ಒಂದು ತಿಂಗಳಲ್ಲಿ ಆಗುತ್ತಾ ಇದು?
ಹಾಂ ಸರ್.
ಇವರು ಬರ್ಕೋ, ಇಪ್ಪತ್ತೊಂಬತ್ತು ಪೆಂಡಿಂಗ್ ಇದೆ ಟೋಟ್ಲು.
ಇಪ್ಪತ್ತೊಂಬತ್ತು ಪೆಂಡಿಂಗ್
ಎಲ್ಲಿದೆ ತೆಗೀರಿಲ್ಲ,
ಎರಡು ಎನ್ಫೋರ್ಸ್ಮೆಂಟ್ ಕೇಸಸ್.
ಸ್ಟೇ ಇದೆ ಅಂತ ಹೇಳಿದ್ದಾರೆ.
ಹಾಂ ಸರ್.
ಅಲ್ಲಿ ಸ್ಟೆಪ್ಸ್
ಸರಿ ಸರ್, ಸರಿ ಸರ್.
ಇಪ್ಪತ್ತೊಂಬತ್ತು ಬಾಕಿ.
ಹಾಂ ಸರ್.
ಅವರು Nagaraju chief officer inform thirty days time is there to get the objections from the aggrieved person if any ಅಂತ ಹಾಕ್ಕೊಂಡು
ಹಾಂ sir.
ಆಫ್ಟರ್ ಅದು ಇಪ್ಪತ್ನಾಲ್ಕು ಐದಕ್ಕೆ ಮುಗಿದೋಗುತ್ತೆ.
ಎಷ್ಟು ಅಕೌಂಟ್ ಇಟ್ಟಿದ್ಯಾ?
ಇಪ್ಪತ್ನಾಲ್ಕು ಐದು ಟ್ವೆಂಟಿ ಟ್ವೆಂಟಿ ಫೈವ್ ಎಲ್ಲ ಕ್ಲಿಯರ್ ಮಾಡ್ತೀವಿ.
ಇದು ಸ್ಯಾಲ್ರಿ ಅಕೌಂಟ್ ಇದು.
ಇದೆಲ್ಲ ಇಪ್ಪತ್ತೊಂಬತ್ತು ಕ್ಲಿಯರ್ ಆಗುತ್ತೆ. ಇಷ್ಟೇ ಇರೋದು. ಆ ಮಿಕ್ಕಿದ್ದು ಯಾವುದಿದೆ?
ಯಾರು ಸುರೇಶ್ ಸಿ
ಮಿಕ್ಕಿದ್ದು
ಅದ್ಯಾರದು
ಫೈಲ್ ನೋಡ್ಬೇಕಂದ್ರೆ
ಹಾಂ,
ರಿಜೆಕ್ಟ್ ಆಗಿರೋದು ನೋಡಿ.
ಯಾರು ನವೀನ್ ಸರ್ ಅಂತ ಯಾರು?
ರಿಜೆಕ್ಟ್ ಫೈಲ್
ಇದು ಪೆಂಡಿಂಗ್ ಇಪ್ಪತ್ತೊಂಬತ್ತು ಇಲ್ಲ,
ನವೀನ್ ಸರ್ ಯಾರು?
ಮ್ಯಾನೇಜರ್
ಇಲ್ಲಿ ಇಲ್ಲಿ ಮಾತಾಡಿ ಸಾಹೇಬ್ರು, ಸಾಹೇಬ್ರು.
ಇಪ್ಪತ್ತೊಂಬತ್ತು ಈ ತಿಂಗಳು ಮೇ ಇಪ್ಪತ್ತೈದಕ್ಕೆ ಮುಗಿದು ಇಪ್ಪತ್ನಾಲ್ಕು ಐದಕ್ಕೆ
ಕ್ಲಿಯರ್ ಮಾಡಿ
ಸುನೀಲ್ ಯಾರು?
ಮುಗಿದೋಗ್ಬೇಕು.
ಮುಗ್ದಾಕ ಮುಗಿಸ್ತೀನಿ ಹಾಂ, ಮುಗಿಸ್ಬೇಕು.
ಬರ್ಕೊಂತಾರೆ ಯಾವ್ಯಾವ್ದು ಬೇಕು ಬಾಕಿ ಇದೆ ಸಿ ಎಮ್ ಸಿಯಲ್ಲಿ ಖಾತಾ ಮಾಡೋಕ್ಕೆ, ಅವೆಲ್ಲ ಮೇ ಇಪ್ಪತ್ತೈದನೇ ತಾರೀಕಿಗೆ ಮುಗಿಸ್ತೀವಿ ಅಂತ ಚೀಫ್ ಆಫೀಸರ್ ಹೇಳಿದ್ದಾರೆ.
ಯಾರು ಅಸ್ಲಾಂ ಪಾಷಾ ಆಟೋ ಇವನಿಗೇನು
ಆಯ್ತು ಸರ್.
ಹಾಂ, ರಿಜೆಕ್ಟ್ ಆಗಿ ಕೊಡಿ.
ನೀವೇನಕ್ಕೆ
ಏಯ್ ಫೈಲ್ ತಗೊಂಬ, ರಿಜೆಕ್ಟ್ ಆಗಿದ್ದು ಸುಮ್ಮನೆ
ರಿಜೆಕ್ಟ್ ಆಗಿದೆ,
ನೋಡ್ದಿರೋ ಮತ್ತೆ?
ರಿಜೆಕ್ಟ್ ಆಗಿರೋದು
ಏ ತೆಗ್ಸ ಅವ್ನ ಕೈಲಿ, ಅವ್ನು ತೆಗಿತಾನೆ.
ರೀಸನ್ ಕೊಡು, ರಿಜೆಕ್ಟ್ ಆಗಿ ರೀಸನ್ ಕೊಡು.
ಇದಕ್ಕೆ ಸಾವಿರದ ನೂರ ನಲ್ವತ್ತು ರೂಪಾಯಿ ಕಟ್ಟಬೇಕಾಗಿತ್ತು.
ಅವ್ರು ಎಲ್ಲಿ ಹೇಳ್ದ ಇದು ಕಟ್ಬೇಕು ನೀವು ಅಂತ ಎಲ್ಲಿ ಹೇಳಿ ಸಾವಿರದ ನೂರ ನಲ್ವತ್ತು ರೂಪಾಯಿ ಕಟ್ಟಿದ್ರೆ ನಾವು ಮಾಡ್ಕೊಡ್ತೀವಿ ಅಂತ ಎಲ್ಲಿ ಹೇಳಿದ್ರಪ್ಪ?
ಅದೇ ಅರ್ಜಿದಲ್ಲಿ ಹೋಗಿ ಹಿಂಬರ.
ಹಿಂಬರ ಅಲ್ರಿ,
ಹೌದು ಸರ್, ದುಡ್ಡು ಕಟ್ಟಬೇಕು ರಸೀದಿ.
ರಿಸ್ಟೋರ್ ಮಾಡು.
ಬರುತ್ತೆ ಕನ್ನಡ ಬರ್ತದೆ.
ಏ history ತೋರಿಸ್ತಾ ಇಲ್ಲ ಏನು ಮತ್ತೆ?
Six fifty zero seven five six five zero zero.
ಆಸ್ತಿ ತೆರಿಗೆ ಅದು ಕೊಡ್ತೀವಲ್ಲ ಇಪ್ಪತ್ತು ಇಪ್ಪತ್ತು ಅವರು ನಿಮಗೆ ಈ ಅಪ್ಲಿಕೇಶನ್ ಹಾಕ್ತಾರಲ್ಲ, ಫೋನ್ ನಂಬರ್ ಕೊಟ್ಟಿರಲ್ವ ನಿಮಗೆ?
ಏ ಬೇರೆ ಅಕೌಂಟ್ ಹೆಂಗೆ?
ಇಲ್ಲ
ಅವರು ಅಪ್ಲಿಕೇಶನ್ ಫೋನ್ ನಂಬರ್ ಕೊಡಲ್ವಾ?
ಇಲ್ಲ, ಕೆಲವ್ರು ಕೊಡಲ್ಲ ಸರ್. ಆಮೇಲೆ ನಾವೇ ಕಲೆಕ್ಟ್ ಮಾಡಿ.
ನೀವು ತಗೋಬೇಕಾದ್ರೆ ಅವ್ರ ಫೋನ್ ನಂಬರ್ ಇಸ್ಕೊಂಡು ನೋಡಪ್ಪ ನೀವು ಸಾವಿರದ ನೂರು ರೂಪಾಯಿ ಕೊಟ್ಟು ಖಾತಾ ಮಾಡ್ಕೊಡ್ತೀನಿ ಹೇಳ್ಬಿಟ್ರೆ ಆಯ್ತಲ್ಲ.
ಹ್ಞೂ ಸರ್.
ಮತ್ತು ಇದು ನೋಟಿಸ್ ಕೊಟ್ಟು ಈಗ
ಸರ್ ತೊಗೊಬೇಕಾದ್ರೆ ಅಪ್ಲಿಕೆಂಟ್ ನಿಮ್ಮ ಯಾರು ಇರ್ತಾರೋ ಡಾಟಾ ಆಪ್ರೇಟರ್ ಅವ್ರಿಗೆ ಹೇಳ್ಬೇಕು,
ಎಲ್ಲ ಅಕೌಂಟ್ ಹಿಸ್ಟ್ರಿ ತೆಗಿ
ಫೋನ್ ಇಲ್ಲ ಅಂತ ಸರ್ ಕೆಲವರು.
ತೊಗೊಂಬಿಡಿ ಅಂತ.
ಯಾರು ಈ ಕಾಲದ ಫೋನ್ ಇಲ್ಲ ಅಂತ ಹೇಳ್ದವರು ಕಥೆ ಹೇಳ್ತೀನಿ.
ಏ ಏನು ತೆಗಿಯೋ
ರೀ, ಫೋನ್ ನಂಬರ್ ಇಲ್ದಾಗ ಅಪ್ಪಂದೋ ಮಗಂದೋ ಹೆಂಡ್ತಿದೋ.
ತರಕಾರಿ ಮಾಡೋ ಮೊಬೈಲ್ ಇಟ್ಕೊಂಡಿದ್ದಾನೆ, ನೀವು ಮೊಬೈಲ್ ಇಲ್ಲ ಅಂತ ಹೇಳ್ತೀರ. ಆ ನಂಬರ್ ಇಟ್ಕೊಂಡು ನೋಡಪ್ಪ ಸಾವಿರದ ನೂರು ರೂಪಾಯಿ ನೀನು ಕಟ್ಟಿದ್ರೆ ನಾನು
ಹ್ಞೂ ಆಮೇಲೆ ಆಮೇಲೆ ತೆಗ್ಸೋಣ ಈಗ ಕ್ಲಿಯರ್ ಮಾಡಿ
ಸ್ಟೇಟ್ಮೆಂಟ್ ತೆಗಿ ಆಯ್ತು ಅದನ್ನೇ.
ಎಷ್ಟು ಸಲ ಮಾಡ್ತೀವಿ ಇದು?
ಇದು ತ್ರೀ ಡೇಸ್.
ಅಪ್ಪ ಇದು ಬರ್ಕೊ, ತ್ರೀ ಡೇಸ್ ಕ್ಲಿಯರ್ ಆಗುತ್ತೆ. ಖಾತಾ ನಂಬರ್ ಎಂಟು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ತ್ರೀ ಡೇಸ್ ಕ್ಲಿಯರ್ ಆಗುತ್ತೆ. ಕೊಡಿ, ಇನ್ಯಾವುದಿದೆ?
ಒಂದು ಮಂಜುನಾಥಂದೆಲ್ಲ ಬರ್ಕೊಳ.
ಇವೆಲ್ಲ ತ್ರೀ ಡೇಸ್ಗೆ.
ಇವೆಲ್ಲ ತ್ರೀ ಡೇಸಾ?
ಹೌದು
ಅಪ್ಪ ಕೈ ಖಾತಾ number record number thirty nine thirty four thirty three thirty two twenty eight thirty seven ಇದು dash Diwakar thirty six forty one ಇದು ಸೇರಿಸ್ಕೊಂಡು ಎಂಟು ಇಷ್ಟು ಸೇರಿಸ್ಕೊಂಡು
ಟೆಂಡ್ರ್ಗಳೆಲ್ಲ ಯಾರು ಮಾಡೋದು?
ಇಂಜಿನಿಯರಿಂಗ್
ಯಾರು?
it will be clear within three days.
ಹಾಂ,
Srinivas.
ಈಗ ಎಲ್ಲ ಬರ್ಕೊಳ್ರಿ, ಆ ಜನರಿಗೆ ಗೊತ್ತಾಗಲ್ಲ. ಇಷ್ಟು ಮೂರು ದಿವಸ ಕ್ಲಿಯರ್ ಆಗುತ್ತೆ. ಇದು ಇದು ನೆಕ್ಸ್ಟ್ ಮಂತು ಇವತ್ತು ಒಂದು ತಿಂಗಳು ಮುಗಿದೋಗುತ್ತೆ ಇದು.
ಹೌದು ಸರ್. ಹೌದೌದು
ಯಾಕೆ ಹದಿನೈದು ದಿನ ಅಷ್ಟೇ ತಾನೆ ಚೆಕ್ ಲಿಸ್ಟ್ ಒಂದು
ಸರ್. ಹಳೇದು ಸರ್, ಈಗ ಹೊಸದಾಗಿ ಬಂದಿದೆ ಚೆಕ್ ಲಿಸ್ಟು.
ಇನ್ನು ಇದು ಬಿಟ್ಟರೆ ಯಾವುದು ಪೆಂಡಿಂಗ್ ಇಲ್ವಾ?
ಇಲ್ಲ
Six nine three zero eight three.
ಇಷ್ಟೇ.
ಇರು ನೋಡೋಣ. ಪ್ರಾಮಾಣಿಕವಾಗಿ ಹೇಳ್ಬಿಡು.
ರೇ ನಾಗರಾಜ್,
ನಗ್ಬೇಡ್ರಿ.
ಬೇಜಾನ್ ಇದೆ ಸರ್, ಇನ್ನು ಸಾವಿರಗಟ್ಟಲೆ ಸಾವಿರಗಟ್ಟಲೆ ಇದಾವೆ ಫೈಲ್ಸ್ ಎಲ್ಲ ಪೆಂಡಿಂಗ್ ಇರೋವು.
ಪಬ್ಲಿಕ್ ಇದ್ದಾರೆ ಅಲ್ಲಿ, ಪ್ರೆಸ್ ಇದ್ದಾರೆ.
ಬನ್ನಿ, ಬೀರು ತೋರಿಸಿ ಸಾಹೇಬ್ರಿಗೆ.
I am telling the press. ಅಲ್ಲ, ಅವ್ರು ರೆಕಾರ್ಡ್ ಮಾಡ್ಬಿಡ್ತೀನಿ ನಾನು, ಆಮೇಲೆ ಕೇಸ್ಗಳು ಬರ್ತವೆ, ಆಮೇಲೆ ರಿಜಿಸ್ಟರ್ ಮಾಡಿ.
ಅಲ್ಲ, ಬೀರು ನೋಡ್ಬಿಡೋಣ ಬೇಡ, ನಾವೇನು ಅವ್ರು ತೋರ್ಸಲ್ಲ ಅವರು.
ಇಷ್ಟು ಬಿಟ್ಟು ಮಿಕ್ಕಿದ ನಿಮ್ಮಲ್ಲಿ ಯಾವುದು ಪೆಂಡಿಂಗ್ ಇಲ್ಲ.
ಹೇಳ್ರಿ.
ಸರಿ ಸರಿ ಸರ್.
ಏ, ಅವ್ರು ಸಾಹೇಬ್ರು ಕೇಳ್ತಿರೋದು ಓರಲ್ ಆಗಿ ಇಷ್ಟು ಬಿಟ್ಟು ಪೆಂಡಿಂಗ್ ಇಲ್ಲ ಅಂತ ಬೇಗ ಹೇಳ್ಬೇಕು.
ನಿಮ್ಮ ಒಂದು ಆಫೀಸ್ ಅಲ್ಲ, ನನಗೆ ಇಪ್ಪತ್ತೇಳು ಆಫೀಸ್ ಇದೆ, ಇಲ್ಲಿ ತಿರುಗ್ಬೇಕು ನಾನು. ನೀವು ಆನ್ಸರ್ ಮಾಡಿ, ಗೊತ್ತಿಲ್ಲ ಅಂದ್ರೆ ಗೊತ್ತಿಲ್ಲ ಅಂತ ಹೇಳಿ. ಈ ಫೈಲ್ಗಳು ಬಿಟ್ಟು ಇದು ಮೂರು ದಿವಸ ಮುಗುತ್ತೆ, ಇಷ್ಟು ಇಷ್ಟು ಫೈಲು, ಇಷ್ಟು ಫೈಲ್ ಮೂರು ದಿವಸ ಮುಗ್ದೋಗುತ್ತೆ. ಇದು ಬಿಟ್ಟು ನಿಮ್ಮ ಆಫೀಸಲ್ಲಿ ಯಾವುದು ಪೆಂಡಿಂಗ್ ಇಲ್ವಾ?
ಇದು ಟ್ರೇಡ್ ಲೈಸೆನ್ಸ್ ಕೊಡೋದು ಯಾರು ಎಷ್ಟು?
ಇರಿ,
ಪೆಂಡಿಂಗ್ ಇದೆಯಾ ಇಲ್ವಾ? ಎಲ್ಲದು
ಬೇರೆ ಇದೆ ಸರ್,
ಬೇರೆ ಎಷ್ಟಿದೆ
ತರಿಸ್ಕೊಡ್ತೀನಿ ಸರ್.
ತನ್ ಬನ್ನಿ ತೋರಿಸ್ರಿ ಅಲ್ಲಿ.
ಸರ್? ಅವ್ನು ನೋಡೋಕೆ ನಮ್ಮ ಟೈಮ್ ಇಲ್ಲ ಸರ್.
ಅಲ್ಲ, ಅಲ್ಲಿ ಬೀರು ಇಲ್ಲೇ ಇರುತ್ತೆ.
ಎಷ್ಟಿದೆ ಟೋಟ್ಲು? ನಿಮ್ಗೆ ಗೊತ್ತಿಲ್ಲ, ಗೊತ್ತಿದೆಯಾ ಅಷ್ಟು ಹೇಳು.
ನೋಡಕ್ಕೆ ನೋಡಿಲ್ಲ, ನೋಡಿಲ್ಲ.
ನೋಡಿಲ್ಲ.
ನೋಡಿದ್ವಿ ಸರ್.
ಎಷ್ಟು ಪೆಂಡಿಂಗ್ ಇದೆ ಅಂದಾಜು?
ಇದು ಕೇಸ್ ರಿಜಿಸ್ಟರ್ ಆಯಾ ದಿನಾನು ಬರ್ತೀನಿ ಸರ್.
ಅಲ್ಲಿ ಫೈಲ್ ತೋರಿಸ್ರಿ, ಇಲ್ಲ ಅಂದ್ರೆ ಎರಡರಲ್ಲಿ ಒಂದು ಕೆಲಸ ಮಾಡ್ರಿ, ಬನ್ರಿ ಪಟ್ ಅಂತ ಎರಡೇ ನಿಮಿಷ
ನಾವು ಏನಪ್ಪ ಅದು ಇರುತ್ತೆ ರೆಕಾರ್ಡು, ಕೇಸ್ ಹಾಕಿದ ರೆಕಾರ್ಡ್ ಮಾತ್ರ ಅಲ್ವಾ ಎಷ್ಟು ಪೆಂಡಿಂಗ್ ಇದೆ ಅಂತ?
ತೋರಿಸ್ರಿ.
ಇಷ್ಟೇ ಸರ್ ಪೆಂಡಿಂಗ್ ಇರೋದು.
ಟೋಟ್ಲ್ ಎಷ್ಟು ಪೆಂಡಿಂಗ್ ಇದೆ
ಅಲ್ಲ ಮೇಡಮ್, ಇವು ಆನ್ಲೈನ್ ಅಷ್ಟೇ ತೋರಿಸ್ತಾರೆ.
ಆಫ್ಲೈನ್ ಯಾವ
ಗೊತ್ತಾಯ್ತು.
ಅವ್ರು ಅದು ಈ ಜನರಿಗೆ ಎಂಟ್ರಿ ಇರಲ್ಲ.
ತೋರಿಸಲ್ಲ, ಎಲ್ಲ ಆನ್ಲೈನ್ ಮಾತ್ರ ನಮ್ಮ ಮುಂದೆ ಹೇಳೋದು.
ಆಫ್ಲೈನ್ ಎಷ್ಟು ಪೆಂಡಿಂಗ್ ಇದೆ ಅಣ್ಣ?
ಆಫ್ಲೈನು ನಿನ್ನೆ
ಒಂದು ಇನ್ನೂರು ಮುನ್ನೂರು ಇದೆಯಾ?
ಮೂವತ್ತು ಸೈನ್ ಹಾಕ್ಕೊಟ್ಟಿದ್ದೀನಿ ಸರ್ ನಿನ್ನೆ.
ನಾಗರಾಜ್, ನನಗೆ ಸಿಟ್ಟು ಬರ್ಸಕ್ಕೆ ಬರಬೇಡ. ನೀನು not a good student, you are bad student. ನಾನೊಂದು ಕೇಳಿದ್ರೆ ಇನ್ನೊಂದು ಹೇಳ್ತೀಯ. ಟೋಟ್ಲಿ ಮಿಕ್ಕಿದ ಫೈಲ್ ಎಷ್ಟು ಪೆಂಡಿಂಗ್ ಇದೆ ಅಂದರೆ ನನ್ನ ಮೂವತ್ತು ಕ್ಲಿಯರ್ ಮಾಡಿದೆ ಅಂತೀಯ.
ಅಲ್ಲ ಸರ್, ಮೂವತ್ತು ಫೈಲ್ಗೆ ಇಂಜಿಲ್ ಹಾಕ್ಕೊಟ್ಟು ನಲ್ವತ್ತು ಫೈಲ್ ಇರಬೇಕು ಸರ್.
ಎಷ್ಟು ಪೆಂಡಿಂಗ್ ಇದೆ ಟೋಟ್ಲು? ಇದು ಬಿಟ್ಟು ನಲ್ವತ್ತು ಫೈಲ್ ಅಷ್ಟೇ.
ಅದು ತೋರಿಸ್ರಿ, ಯಾವ ತರಿಸ್ರಿ ಅದು ನಲ್ವತ್ತು.
ತರಿಸಿ ಕಾಮನ್. ಓ, ಇವ್ರು ಭಯಂಕರ ಇದಾರಪ್ಪ ಇಲ್ಲಿ.
ಸರ್, ನಾವು ಎಲ್ಲಿ ಹೋದ್ರೂ ಆನ್ಲೈನ್ ಅಷ್ಟೇ ನಮಗೆ ಕೊಡ್ತಾರೆ ಸರ್. ಸರ್, ನನ್ನ ಆನ್ಲೈನಲ್ಲಿ ಇಷ್ಟಿದೆ ಸರ್, ಇಷ್ಟಿದೆ ಅಷ್ಟೇ.
ಅಲ್ಲ ಅಲ್ಲ, ನೀವು ಬೀರು ಹತ್ರ ಹೋದ್ರೆ ಅವ್ನು ಆಮೇಲೆ ಹೋಗ್ಬಿಟ್ಟು
ಮಾಡು
ಆಫ್ಲೈನ್ ಯಾವ ಹೇಳಲ್ಲ ಸರ್.
ತೋರಿಸ್ಬಿಡೋಣ ಅಷ್ಟೇ.
ಅದು ಸರ್, ಅವ್ರ ಕೆಲಸ ನಾವು ಮಾಡೋಕ್ಕಾಗಲ್ಲ ಸರ್.
ಅಲ್ಲ, ನೋಡ್ಬಿಟ್ಟು ಹೊಟ್ಟೋಗ್ಬಿಡೋಣ ಇಲ್ಲಿಂದ.
ಚೆಕ್ ಮಾಡಿ, ಚೆಕ್ ಮಾಡಿ.
ಈಗ ಬೆಳಿಗ್ಗೆ ಹತ್ತುವರೆ ಅಂದರೆ ಐವತ್ತಕ್ಕಿಂತ ಮೇಲ್ಪಟ್ಟು ಸಾರ್ವಜನಿಕರು ಇಲ್ಲಿರ್ತಾರೆ.
ಇವತ್ತು ಯಾರು ಪತ್ತೆ ಇಲ್ಲ ಅಂದರೆ ಅವ್ರು ಹೇಳಿರ್ಬೇಕು,
ಇವತ್ತು ಯಾರು ಬರ್ತಾ ಇಲ್ಲ.
ಇವತ್ತು ಯಾರೂ ಬಂದಿಲ್ಲ, ಎಲ್ಲ ಕಳಿಸ್ಬಿಟ್ಟಿದ್ದಾರೆ ಸರ್.
ಹಾಂ,
ಸರ್, ಮತ್ತೆ ಇನ್ನೊಂದು ಬ್ರೋಕರ್ಸ್ ವ್ಯವಹಾರ ಜಾಸ್ತಿ ಇದೆ ಸರ್ ಮಂಡ್ಯದಲ್ಲಿ.
ನೀವು ಬರಬೇಡಿ, ನಾವು ಮಾಡ್ಕೊಡ್ತೀವಿ ಬರಬೇಡಿ ಅಂತ ಹೇಳಿರ್ಬೇಕು. ಹಾಂ, ಅದೇ ಅದೇ
ನಾನೇ
ಬ್ರೋಕರ್ಸ್ ಏನು ತಗೊಂಬರ್ತಾರೋ ಅವ್ರು ಮಾತ್ರ ರೆಡಿ ಮಾಡ್ತಾರೆ, ಮಿಕ್ಕಿದ್ದು ಪಾರ್ಟಿ ತಗೊಂಬಂದಿದ್ದನ್ನು ಪೆಂಡಿಂಗ್ ಇದೆ ಸರ್.
ಬರ್ಕೋಪ್ಪ. ಇವತ್ತು ನನಗೆ ಮುಂದಿನ ಟೈಮಿಂದ ಇಲ್ಲಿವರೆಗೂ ಒಬ್ಬ ಸಾರ್ವಜನಿಕರು.
ಹಾಂ.